Bigg Boss ಮನೆಯಿಂದ ಹೊರಬಂದ ಮೇಲೆ Varthur Santhosh ಮತ್ತಷ್ಟು ಆಕ್ಟಿವ್ ಆಗಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಹುಟ್ಕೊಂಡಿದ್ದಾರೆ. ಹಾಗೆ ವಿರೋಧಿಸುವವರು ಕೂಡ ಇದ್ದಾರೆ. ಆಗಾಗ Varthur Santhosh ಹಾಗೂ ಅವರನ್ನ ವಿರೋಧಿಸುವವರ ಮಧ್ಯೆ ವಾಕ್ ಸಮರ ನಡೀತಲೇ ಇರುತ್ತೆ. ಈಗ ಫಾರ್ ಎ ಚೇಂಜ್ ಅನ್ನುವಂತೆ Varthur Santhosh ಸಿನಿಮಾ ಬಗ್ಗೆ ಮಾತನಾಡಿದ್ದಾರೆ. Bigg Boss Kannada season ಹತ್ತರ ನಾಲ್ಕನೇ ರನ್ನರ್ ಅಪ್ Varthur Santhosh ಹಾಗೂ ಬಿಗ್ ಬಾಸ್ ಸೀಸನ್ ಆರರ ವಿನ್ನರ್ Shashi ಮುಖಾಮುಖಿ ಭೇಟಿಯಾಗಿದ್ದಾರೆ. ಮಾಡರ್ನ್ ರೈತ ಅಂತಲೇ ಜನಪ್ರಿಯರಾಗಿರುವಂತಹ Shashi ತಮ್ಮ ಸಿನಿಮಾದ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಹೀಗಾಗಿ ಇತ್ತೀಚೆಗೆ Hallikar Odeya Varthur Santhosh ರನ್ನ ಭೇಟಿ ಮಾಡಿದ್ದಾರೆ. ಇಬ್ರು ಹಲವು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. Shashi ಹಾಗೂ Varthur Santhosh ಇಬ್ರು ಕೂಡ ರೈತರೆ. ಇಬ್ರು ಕೂಡ ಬಿಗ್ ಬಾಸ್ ಮನೆಗೆ ಹೋಗಿ ಬಂದವ್ರೆ. ಒಬ್ರು ತಮ್ಮ ಸಿನಿಮಾ ಬಗ್ಗೆ ಮಾತನಾಡಿದ್ರೆ ಇನ್ನೊಬ್ರು ನಿಂದಿಸುವವರ ಬಗ್ಗೆ ಮಾತನಾಡಿದ್ದಾರೆ. ಬಿಗ್ ಬಾಸ್ಗೆ ಹೋಗಿ ಬಂದಿರುವಂತಹ ಇಬ್ರು ರೈತರ ನಡುವಿನ ಮಾತುಕತೆ ಏನಿತ್ತು, ಇಂಟ್ರೆಸ್ಟಿಂಗ್ ಸಂಗತಿಗಳೇನು ಅನ್ನೋದನ್ನ ನೋಡೋಣ. Bigg Boss Kannada season ಆರರ ವಿನ್ನರ್ Shashi ಮಾಡರ್ನ್ ರೈತ ಅಂತಲೇ ಜನಪ್ರಿಯರಾಗಿದ್ದಾರೆ. ಬಿಗ್ ಬಾಸ್ ಗೆದ್ದು ಹೊರಬರ್ತಾ ಇದ್ದಂತೆ ಅವರಿಗೆ ಸಿನಿಮಾದಲ್ಲಿ ನಟಿಸುವಂತಹ ಆಫರ್ ಬಂದಿತ್ತು. ಆ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೂ ಪಾದಾರ್ಪಣೆಯನ್ನ ಮಾಡಿದ್ದಾರೆ. ಸದ್ಯಕ್ಕೆ ಆ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ. ಹೀಗಾಗಿ ಈಗ ಪ್ರಚಾರ ಮಾಡುವುದಕ್ಕೆ ಹೊರಟಿದ್ದಾರೆ. ಇದರ ಭಾಗವಾಗಿ Varthur Santhosh ಭೇಟಿ ಅವರಿಗೆ ಸಿನಿಮಾ ಕಥೆಯನ್ನು ಹೇಳಿದ್ದಾರೆ. ಜೊತೆಗೆ ಬಿಗ್ ಬಾಸ್ ಗೆದ್ಮೇಲೆ ಅವರಿಗೆ ಏನೆಲ್ಲ ಕಮೆಂಟ್ ಮಾಡಿದ್ರು ಅನ್ನೋದನ್ನ Varthur Santhosh ಜೊತೆಗೆ ಹಂಚ್ಕೊಂಡಿದ್ದಾರೆ. ನಾನು ಬಿಗ್ ಬಾಸ್ ಗೆದ್ದು ಬಂದ ಮೇಲೆ ನನ್ನ ಮುಂದೆ ಬಂದಂತಹ ಪ್ರಶ್ನೆಗಳು ಇವೇನೆ. ನೀವು ಯಾವ ಸೀಮೆ ರೈತ, ಇಂತಹ ಬಟ್ಟೆಗಳನ್ನ ಹಾಕ್ತೀಯಾ, ನೀನು ಇಂತಹ ಒಳ್ಳೊಳ್ಳೆ ಕಾರುಗಳಲ್ಲಿ ಓಡಾಡ್ತೀಯಾ, ನೀನ್ ಹೇಗೆ ರೈತ ಆಗೋದಕ್ಕೆ ಸಾಧ್ಯ ಅನ್ನೋರು. ನನಗೆ ಬೇಜಾರಾಗೋದು ಏನು ಅಂತ ಅಂದ್ರೆ, ನನಗೆ ಯಾರು ಗೊತ್ತಿಲ್ಲದವರು ಕಮೆಂಟ್ ಹಾಕಿದ್ರೆ ಬೇಜಾರಾಗಲ್ಲ. ನನ್ನ ಜೊತೆಗೆ ಇದ್ದವರು ನೀನು ಕೋಳಿ ಸಾಕ್ತಾ ಇದ್ದೆ, ನೀನು ಹೇಗೆ ರೈತನಾಗ್ತೀಯಾ ಅಂತಾರೆ. Bigg Boss Shashi ಅಂದಿನ ಅನುಭವವನ್ನ Varthur Santhosh ಜೊತೆಗೆ ಹಂಚಿಕೊಂಡಿದ್ದಾರೆ. Shashi ಈ ಅನುಭವಗಳಿಗೆ Varthur Santhosh ಐದು ವರ್ಷಗಳ ಹಿಂದೆನೆ ತಿರುಗೇಟು ಕೊಟ್ಟಿದ್ದನ್ನ ನೆನಪಿಸಿಕೊಂಡಿದ್ದಾರೆ. ನಾನು ಐದು ವರ್ಷ ಹಿಂದೆ ಇದಕ್ಕೆ ಕೌಂಟರ್ ಕೊಟ್ಟಿದ್ದೀನಿ. ರೈತ ಅಂದ್ರೆ ಹರಿದು ಹೋಗಿರುವ ಬಟ್ಟೆ ಹಾಕೊಳ್ಬೇಕು, ಪಂಚೆ ಕಟ್ಕೊಳ್ಬೇಕು ಅನ್ನೋದು ಏನೂ ಇಲ್ಲ. ಶೋಕಿನೂ ಮಾಡಬಹುದು, ಸೇವೆನೂ ಮಾಡಬಹುದು. ನಾನು ರೈತನಲ್ಲ ಅಂತಾರೆ. ಅವರಿಗೆ ಬನ್ನಿ ಒಂದು ಕೆಟ್ಟ ಪದವನ್ನ ಯೂಸ್ ಮಾಡಿ ಕೊನೆಗೆ ಆ ಪದ ಮಕ್ಕಳ ಅಂತ ಹೇಳಿ ನನ್ನ ಮನೆ ಹತ್ತಿರ ಅಂತಾನೂ ಹೇಳಿದ್ದಾರೆ. ಇವತ್ತು ರೈತನಲ್ಲದೆ ಇರೋರೆಲ್ಲ ಮಾಡೋ ಕೆಲಸಗಳು ಇವೆಲ್ಲ. ನಾನು ಹಸು ಕಟ್ತೀನಿ, ಸಗಣಿ ನಾನೇ ಎತ್ತಬೇಕು ಅನ್ನೋದು ಏನೂ ಇಲ್ವಲ್ಲ, ಹೀಗಂತ Varthur Santhosh ಹೇಳಿದ್ದಾರೆ. ಇದೇ ವೇಳೆ Varthur Santhosh ಚಪ್ಪಲಿ ಹಾಕದೆ ಯಾಕೆ ಓಡಾಡೋದಿಲ್ಲ ಅನ್ನೋದನ್ನ first day first show YouTube ಚಾನೆಲ್ನಲ್ಲಿ ರಿವೀಲ್ ಮಾಡಿದ್ದಾರೆ. ನಾನು ಚಪ್ಪಲಿ ಯಾಕೆ ಹಾಕಲ್ಲ ಅಂದ್ರೆ ನನಗೆ ಭಗವಂತನ ಮೇಲೆ ನಂಬಿಕೆ, ಭಕ್ತಿ ಜಾಸ್ತಿ. ನಾನು ಕಾರ್ಯಕ್ರಮಗಳಿಗೆ ಹೋಗೋದು ಜಾಸ್ತಿ. ನಾನು ಹೋಗಿ ಬರುವಷ್ಟರಲ್ಲಿ ಚಪ್ಪಲಿಗಳು ಇರೋದಿಲ್ಲ. ಇನ್ನೊಂದು, ನಾನು ಬರಿಗಾಲಲ್ಲಿ ಓಡಾಡಿದ್ರೆ ಸ್ಪೀಡಾಗಿ ಓಡಾಡ್ತೇನೆ. ಈಗ ಮುಳ್ಳುಗಳು ಹೊಲಸು ಇರುವ ಕಡೆಗೆ ಹೋದ್ರೆ ಚಪ್ಪಲಿ ಬೇಕಾಗುತ್ತೆ, ಇಲ್ಲಾಂದ್ರೆ ಬೇಡ. ಚಪ್ಪಲಿ ಹಾಕದೆ ಓಡಾಡೋದು ಮನುಷ್ಯನ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಬಿಗ್ ಬಾಸ್ಗೆ ಹೋಗಿ ಬಂದ್ಮೇಲೆ ಸಾವಿರಾರು ಫೋನ್ ಕರೆಗಳು ಬರ್ತಾ ಇವೆ. ಹಾಗೆ ಸಿನಿಮಾ ಆಫರ್ಗಳು ಬರ್ತಿವೆಯಂತೆ. ನಂಬರ್ ನಾವು ಕೊಟ್ಟಿರೋದಕ್ಕೆ ಅವರು ಮಾಡೋರು. ಒಂದಿನಕ್ಕೆ ಏಳು ಸಾವಿರ ಎಂಟು ಸಾವಿರ ಕಾಲ್ ಬರುತ್ತೆ. ಒಂದು ಆರೇಳು ಸಾವಿರ ವಾಟ್ಸಪ್ ಮೆಸೇಜ್ ಬರ್ತವೆ. ನಾನು ಚಾರ್ಜ್ ಹಾಕಿ ಇಟ್ಟು ಆನ್ ಮಾಡಿದಾಗ ಅದೇ ಆಫ್ ಆಗಿ ಹೋಗುತ್ತೆ. ನಂಬರ್ ಏನು ಚೇಂಜ್ ಮಾಡಿಲ್ಲ, ಅದೇ ಇದೆ. ಸಿನಿಮಾ ಎಲ್ಲ ಮಾಡಲ್ಲ, ನಾನು ಇರೋ ಹಾಗೆ ಸಿನಿಮಾ ಮಾಡ್ತೀನಿ ಅಂದ್ರೆ ನೋಡೋಣ ಅಂತ ಅಂದಿದ್ದಾರೆ.